ಹಾಯ್ ಸ್ನೇಹಿತರೆ, welcome back to my channel. Welcome to Poornima Manjegowdru vlogs. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವೀಡಿಯೋನ ಶುರು ಮಾಡೋಣ ಸ್ನೇಹಿತರೆ. ಎಸ್, ಹೇಗೆ ನಡೀತಿದೆ ಎಲ್ಲರ ಚಾನಲ್ಲು? ಚೆನ್ನಾಗಿ ನಡೀತಿದೆ ಅಂತ ಭಾವಿಸ್ತಾ ಇದ್ದೀನಿ. ಎಸ್, ತಮ್ಲೈನಲ್ಲಿ ನೋಡಿದ್ದೀರಾ, ಎಲ್ಲರಿಗೂ ಒಂದೇ ಕನ್ಫ್ಯೂಷನು, ಕಂಪ್ಲೇಂಟು ಏನದು? watch hour ಲೆಸ್ ಆಗ್ತಿದೆ ಅಂತ. ಸೊ ತುಂಬ ತಲೆ ಕೆಡಿಸ್ಕೋಬೇಡಿ ಸ್ನೇಹಿತರೆ ಅದ್ರ ಬಗ್ಗೆ. ನಾನು ಅದ್ರ ಬಗ್ಗೆನೇ ಡೀಟೇಲಾಗಿ ಹೇಳ್ಬೇಕು ನಿಮಗೆ. ನೀವು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಂಡಿದ್ದೀರಾ ಈ ಟಾಪಿಕ್ ಬಗ್ಗೆ ಅನ್ನೋದನ್ನೇ ನಾನು ಕ್ಲಿಯರ್ ಮಾಡಬೇಕಿತ್ತು. ಪ್ರೂಫ್ ಸಮೇತ ತೋರಿಸ್ತೀನಿ ನಾನು ನಿಮಗೆ, ನಾವು ಎಲ್ಲಿ ನೋಡಬೇಕು, ಏನು ಕತೆ, ಏನಿದು, ಅದನ್ನೆಲ್ಲ ನಾನು ಡೀಟೇಲಾಗಿ ತೋರಿಸ್ತೀನಿ ಸ್ನೇಹಿತರೆ. ಸೊ ಹೊಸ್ದಾಗಿ ಯಾರು ನೋಡ್ತಾ ಇದ್ದೀರಾ, ಫಸ್ಟ್ ಟೈಮ್ ನನ್ನ ಚಾನಲ್ ಯಾರು ವಿಸಿಟ್ ಮಾಡ್ತಾ ಇದ್ದೀರಾ, ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಅಲ್ಲೇ ಪಕ್ಕದಲ್ಲಿ ಕಾಣುವಂತಹ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ, ಅದರ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಹಾಕುವಂಥ ಶಾರ್ಟ್ಸ್ ಇರ್ಬೋದು, ಪೋಸ್ಟ್ ಇರ್ಬೋದು, ಲೈವ್ ನೋಟಿಫಿಕೇಷನ್ ಇರ್ಬೋದು, ಎಲ್ಲ ನಿಮಗೆ ಬರುತ್ತೆ ಸ್ನೇಹಿತರೆ. ಸುಮಾರು ದಿನ ಆಯಿತು ವೀಡಿಯೋ ಹಾಕೋಕ್ಕಾಗಿಲ್ಲ. ಅಜ್ಜಿದು ವೀಡಿಯೋ ಹಾಕಿಲ್ಲ ಅಷ್ಟು, ಅಜ್ಜಿ ಡೆತ್ ರಿಲೇಟೆಡ್ ವೀಡಿಯೋ. ಸೊ ಇನ್ನು ನಮಗೂ ಅದ್ರ ಇಂದ ಹೊರಗೆ ಬರೋಕ್ಕಾಗಿಲ್ಲ. ಇನ್ನು ಅಜ್ಜಿ ಕಾರ್ಯ ಇದೆ ಟ್ಯೂಸ್ಡೇ. ಸೊ ಹಂಗಾಗಿ ಇನ್ಯಾವುದನ್ನೇ ಜೋಶಲ್ಲಿ ಮಾಡೋಕ್ಕೆ ಇಂಟ್ರೆಸ್ಟ್ ಇರಲಿಲ್ಲ ಸ್ನೇಹಿತರೆ. ಬಟ್ ವಿಡಿಯೋ ಪೋಸ್ಟ್ ಮಾಡಲೇಬೇಕಾಗುತ್ತೆ, ತುಂಬ ಗ್ಯಾಪ್ ಕೊಡೋಕ್ಕಾಗೋದಿಲ್ಲ. ಸೊ ಇವತ್ತು ಇಂಥ ಬ್ಯೂಟಿಫುಲ್ ಟಾಪಿಕ್ ಬಗ್ಗೆ ಮಾತಾಡೋಣ ಅಂತೇಳಿ ನಾನು ಇವತ್ತು ಬಂದಿದ್ದೀನಿ. ಎಸ್, ಏನು ಎಲ್ಲರದು ಏನು ಕಂಪ್ಲೇಂಟು? watch hour ಲೆಸ್ ಆಗ್ತಿದೆ. ಸೊ watch hour complete ಮಾಡ್ಕೊಂಬಿಡ್ಬೇಕು. 1 ಇಯರ್ ಆಗೋಕ್ಕಿಂತ ಮುಂಚೆ ನಾನು watch hour complete ಮಾಡ್ಕೊಬಿಟ್ರೆ ನಾನು ಸೇಫು, ಇಲ್ಲಾಂದ್ರೆ ಎಲ್ಲ ಲೆಸ್ ಆಗ್ತಾ ಬರುತ್ತೆ ಅನ್ನೋದೊಂದು ಡೌಟ್ ಆಯಿತಾ. ಸೊ ಜೊತೆಗೆ ಕಮ್ಮಿ ಆಗ್ತಿದೆ, watch hour ಕಮ್ಮಿ ಆಗ್ತಿದೆ, ವ್ಯೂಸ್ ಕಮ್ಮಿ ಆಗ್ತಿದೆ, ಲೆಸ್ ಆಗ್ತಿದೆ, ಇದೆಲ್ಲ ನಮ್ಮ ಮನಸ್ಸಿಗೆ ಬರ್ತಾ ಇದೆ ಸ್ನೇಹಿತರೆ, ಅಲ್ವಾ? ಸೊ ನಿಮಗೆ ತೋರಿಸ್ತೀನಿ ನಾನು, ಲಕ್ಷ್ಯ ಗಲಾಟೆ ಮಾಡಬೇಡಿ. ನಾನು ನಿಮಗೆ ತೋರಿಸ್ತೀನಿ ಎಲ್ಲಿ ನಾವು watch hour ನೋಡಬೇಕು. ಸೊ ಹಿಂಗೆ watch hour complete ಮಾಡಿಬಿಡ್ಬೇಕು ಅನ್ನೋ ಭರದಲ್ಲಿ, watch hour complete ಮಾಡಿಬಿಡ್ಬೇಕು ಅನ್ನೋ ಆ ಪ್ರೆಷರಲ್ಲಿ ಲೈವ್ ಮಾಡ್ಕೊಂಡು ಕೂತಿರ್ತೀರ, ವೀಡಿಯೋಸ್ ಕಡೆ ಗಮನ ಕೊಡೋಕ್ಕಾಗ್ತಿಲ್ಲ ನಿಮಗೆ. So don't do that. ಬರೀ ಲೈವ್ ಮಾಡಿಕೊಂಡೇ ಕೂರಬೇಡಿ. ಲೈವ್ ಮಾಡಿಬಿಟ್ಟು ಮಾನಿಟೈಸೇಷನ್ ಆನ್ ಮಾಡ್ಕೊಂಬಿಡ್ತೀನಿ, ಆಮೇಲೆ ನಾನು ವೀಡಿಯೋಸ್ ಮೇಲೆ ವರ್ಕ್ ಮಾಡ್ತೀನಿ ಅಂತ ಮಾಡಬೇಡಿ. ನಿಮ್ಮ ಆಡಿಯನ್ಸ್ ಆ ಜಾನರ್ಗೆ, ಆ ಜಾನರ್ ಪರ್ಟಿಕ್ಯುಲರ್ ಇದಕ್ಕೆ ಅಡಿಕ್ಟ್ ಆಗಿಬಿಟ್ಟಿರ್ತಾರೆ, ಆ ಕೆಟಗರಿಗೆ. ಸೊ ಆಮೇಲೆ ವೀಡಿಯೋಸ್ ಮೇಲೆ ಎತ್ತಕ್ಕೆ ತುಂಬ ಸರ್ಕಸ್ ಮಾಡಬೇಕಾಗತ್ತೆ. ನಾನು ಈಗ ನೋಡ್ತಾ ಇದ್ದೀನಿ, ಲೈವ್ ಮಾಡಿಕೊಂಡೇ ಮಾನಿಟೈಸೇಷನ್ ಮಾಡ್ಕೊಂಡಿರ್ತಾರಲ್ಲ ಅವ್ರ ಚಾನಲ್ಗಳ, I'm observing ಎಷ್ಟು ಕಷ್ಟಪಡ್ತಾ ಇದ್ದಾರೆ, ಏನೇನು ಕತೆ ಮಾಡ್ತಾ ಇದ್ದಾರೆ ಅಂತ. ಸೊ ಈಗ ಯಾವುದೇ ಮೊದಲು ಥರದ ಆಟಗಳು ನಡೆಯೋದೇ ಇಲ್ಲ ಸ್ನೇಹಿತರೆ, ತುಂಬ ಸ್ಟ್ರಿಕ್ಟ್ ಮಾಡ್ತಿದ್ದಾರೆ ನವಡೇಸ್. ಯೂಟ್ಯೂಬ್ ಅಪ್ಡೇಟ್ಸ್ ಅಂತೂ ಒಂದು ರಾಂಗ್ ಕ್ಲಿಕ್ ಬೈಟ್ ಹಾಕಂಗಿಲ್ಲ. ಆಮೇಲೆ ಈ ಥರ ಏನು ದುಡ್ಡು ಕೊಟ್ಟು ಹಿಂಗೆ ಮಾಡಿಸ್ಕೊಬಿಡಿ, ಹಂಗೆ ಮಾಡಿಸ್ಕೊಬಿಡಿ ಅಂತೆಲ್ಲ ಹೇಳ್ತಿದ್ರಲ್ಲ, ಆ ಥರದ್ದೆಲ್ಲ ಪ್ರಮೋಟ್ ಮಾಡಿದ್ರೆ ಅವ್ರ ಚಾನಲ್ಲೇ ಡಿಲೀಟ್ ಆಗ್ತಾ ಇದೆ. So be very very careful about it. ನಿಮ್ಮ ಚಾನಲ್ನ ಸೇಫ್ ಜಾನರಲ್ಲಿ ಇರಿಸಿ. ಸೊ ಬೇರೆಯವ್ರಿಗೇನು ಮ್ಯಾಟ್ರ್ ಆಗಲ್ಲ ಸ್ನೇಹಿತರೆ, ನಮಗಳಿಗೆ ತುಂಬ ಮ್ಯಾಟ್ರ್ ಆಗಿರುತ್ತೆ. ಬಟ್ ಡೇ ಒನ್ನಿಂದ ನಾವು ಅದಕ್ಕೆ ವರ್ಕ್ ಮಾಡಿರ್ತೀವಿ. ಸೊ ನಿಮ್ಮ ಚಾನಲ್ ಜವಾಬ್ದಾರಿ ನಿಮ್ಮದು. ಅರ್ಥ ಆಯಿತು ಅಂತ ಭಾವಿಸ್ತಾ ನಾನು ಇವತ್ತು ವಿಷಯ ಡ್ರ್ಯಾಗ್ ಮಾಡೋದು ಬೇಡ. ಎಷ್ಟು ನಿಮಿಷ? 3 ನಿಮಿಷ ಆಗೇ ಹೋಯಿತು. ನಾನು ಡೈರೆಕ್ಟ್ YT ಸ್ಕ್ರೀನ್ ರೆಕಾರ್ಡ್ ಆನ್ ಮಾಡಿಕೊಂಡು YT ಸ್ಟುಡಿಯೋಗೆ ಹೋಗ್ತೀನಿ. ಅದನ್ನಿಲ್ಲಿ ನಾನು ಪಕ್ಕದಲ್ಲಿ ಹಾಕ್ತೀನಿ. ಹಿಂಗೆ ಸೈಡಲ್ಲಿ ನಿಂತ್ಕೊಂಡ್ರೆ ಆ ಕಡೆ ಸೈಡ್ ಹಾಕೋಕ್ಕೆ ಸರಿ ಆಗುತ್ತೆ. ಸೊ ಸ್ಕ್ರೀನ್ ರೆಕಾರ್ಡ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಅದರಲ್ಲಿ YT studio open ಮಾಡ್ಕೋತಾ ಇದ್ದೀನಿ ಸ್ನೇಹಿತರೆ. ಎಸ್, ನಮ್ಮ ಹೆಣ್ಮಕ್ಳು ಯಾರೇ, ನಮ್ಮ ಚಾನಲ್ ಓನರ್ಸ್ ಎಲ್ಲರದು ಏನು ಕನ್ಫ್ಯೂಷನ್ ಆ್ಯಂಡ್ ಕಂಪ್ಲೇಂಟ್ ಅಂದರೆ watch hour ಲೆಸ್ ಆಗ್ತಾ ಇದೆ, ಆಯಿತಾ? ಸೊ ನಾವು ಈಗ ಸಿ, ನಾವು ಈ ಥರ ಓಪನ್ ಆಗುತ್ತೆ, ಅದನ್ನೆಲ್ಲ ಹಾಕ್ತೀನಿ ಪಕ್ಕದಲ್ಲಿ. ಸೊ ನಾವು ಈ YT ಸ್ಟುಡಿಯೋನ ಓಪನ್ ಮಾಡಿದಾಗ ಈ ಥರ ಬರುತ್ತೆ ನಮ್ಮದು, ಓಕೆನಾ? ಬಟ್ ಅಲ್ಲಿ ನೀಟಾಗಿ ಫೋಕಸ್ ಆಗಲ್ಲ. ಇಲ್ಲಿ ಬರುತ್ತೆ ನಮ್ಮದು YT. ನಾನು ಪಕ್ಕದಲ್ಲಿ ಹಾಕ್ತೀನಿ ಸ್ಕ್ರೀನು, ಆಯಿತಾ? ಹಿಂಗೆ ಇಂಟರ್ಫೇಸ್ ಬಂದಾಗ ನಾವೆಲ್ಲಿ ನೋಡ್ತೀವಿ ಗೊತ್ತಾ ವಾಚ್ ಅವರ್ನ? ಇಲ್ಲಿ ಹೋಗಿ ನಾವು watch hour ನೋಡ್ತೀವಿ. ಎಲ್ಲಿ? ಇಲ್ಲಿ ಸಿ, ವ್ಯೂಸ್ ಇದೆ, ಚಾನಲ್ ಅನಾಲಿಟಿಕ್ಸ್ ಇದೆ, ಲೇಟೆಸ್ಟ್ ಪಬ್ಲಿಷ್ ಕಂಟೆಂಟ್ ಎಲ್ಲ ಅಲ್ಲಿ ಬರುತ್ತೆ. ಇಲ್ಲಿ ಡ್ಯಾಶ್ ಬೋರ್ಡು, ಇಲ್ಲಿ ಕಂಟೆಂಟು, ಇಲ್ಲಿ ಅನಾಲಿಟಿಕ್ಸು, ಇದೆಲ್ಲ ನಿಮಗೆ ಗೊತ್ತು. ಇದು ಯೂಟ್ಯೂಬ್ ಗುರು ಬಗ್ಗೆ, ಈ ಆ್ಯಪ್ ಬಗ್ಗೆನೇ ಒಂದು ಡೀಟೇಲಾಗಿ ಒಂದು ವೀಡಿಯೋ ಮಾಡೇ ಮಾಡ್ತೀನಿ. It is in to do ಲಿಸ್ಟಲ್ಲಿದೆ. So ಈಗ ನಾವೇನು ಮಾಡ್ತೀವಿ, ಈ ವಾಚ್ ಅವರ್ನ ನೋಡ್ಕೋತೀವಿ. ಇಲ್ಲಿ ವ್ಯೂಸ್ ಮತ್ತು watch hour ಅಂತ ಇದೆಯಲ್ಲ, ಅದ್ರ ಅಯ್ಯೋ ಅಲ್ಲಿ ನಂದು ಈಗ ನೋಡಿಲ್ಲ, ಅಲ್ಲಿ 160 ತೋರಿಸ್ತಾ ಇದೆ. ನಂದು ಇನ್ನೂ ಜಾಸ್ತಿ ಇತ್ತು, ಅರ್ಥ ಆಯ್ತಾ? ಸೊ ನಾವು ಯಾವಾಗ ವೀಡಿಯೋ ಹಾಕೋದನ್ನು ಕಮ್ಮಿ ಮಾಡ್ತೀವಿ, ಸೊ ಅಲ್ಲಿ ವ್ಯೂಸ್ ಡೌನ್ ಆಗುತ್ತೆ. ಬಟ್ ನೀವು ಅದು that is temporary showing ಸ್ನೇಹಿತರೆ. ಅಲ್ಲಿ ಕೊಟ್ಟಿದ್ದಾರೆ ನೋಡಿ, ಲಾಸ್ಟ್ 28 ಡೇಸ್, 28 ದಿನಗಳು. ಇವಾಗ ಇದು ನಾನು ಯಾವ ಡೇಟು ಅಂದ್ಕೊಳ್ಳಿ, ಈಗ ಜಾನ್ 4th 5th ಅಂದ್ಕೊಳ್ಳಿ. ಇದ್ರ ಹಿಂದೆ 28 ದಿನ ಏನಿದೆಯಲ್ಲ ಅದ್ರದ್ದು ಅಷ್ಟೇ ಅಲ್ಲಿ ಕೊಡ್ತಾ ಇರೋದು. Understood? Don't get confuse. ನಿಮ್ಗೆ ಓವರ್ ಆಲ್ watch hour ಅದಲ್ಲ. ಅಯ್ಯೋ ನಂದು ಅಷ್ಟೊಂದು ಬಂದ್ಬಿಟ್ಟಿತ್ತು, ಲೆಸ್ ಆಯಿತು ಅಂತ ಭಯ ಬೀಳಬೇಡಿ. Don't get confuse about it. So ನೋಡಿ, ಈಗ ಆ watch hour ಮೇಲೆ ನೀವು ಇಡ್ತೀರಾ. ಇಲ್ಲೂ ಅಷ್ಟೇ ಪಕ್ಕದಲ್ಲಿ ವ್ಯೂಸ್ ಇದೆ. ಅದು ನಂದು 12K near ಹೋಗಿತ್ತು, ಮತ್ತೆ ಅದು ಡೌನ್ ಆಗ್ತಾ ಇದೆ. ಸೊ ನಾನು ಹಂಗೆ ಅನ್ಕೊಬಿಟ್ರೆ ಅಯ್ಯೋ ನಂದು ಹೋಗ್ತಾ ಇದೆ, ನಂದು ಹೋಗ್ತಾ ಇದೆ. ಹಂಗಲ್ಲ, ಅದು ಲಾಸ್ಟ್ 28 ದಿನದ ಹಿಂದೆ ಏನಿತ್ತು ಅದರ ಬಗ್ಗೆ, ನಿಮ್ಮ 28 ದಿನ ಅಂದರೆ 1 ಮಂತ್ ಏನಿತ್ತು, ಅಲ್ಲಿ ನಿಮ್ಮ ಪರ್ಫಾರ್ಮೆನ್ಸ್ ಹೇಗಿತ್ತು, ನೀವು ವಿಡಿಯೋ ಜನಕ್ಕೆ ಹೇಗೆ ಇಷ್ಟ ಆಯಿತು ಅದ್ರ ಬಗ್ಗೆ ಸ್ನೇಹಿತರೆ. ಸೊ ಈಗ ನೋಡಿ, ಆ watch hour ಮೇಲೆ ನಾನು ಕ್ಲಿಕ್ ಮಾಡ್ತೀನಿ, ಓಕೆನಾ? ಅಲ್ಲಿ watch hour ಮೇಲೆ ಕ್ಲಿಕ್ ಮಾಡಿದಾಗ ನನಗೆ ನನ್ನ watch hour ತೋರಿಸ್ತಾ ಇದೆ. ಅಂಡರ್ಸ್ಟುಡ್? ಸೊ ನೋಡಿ, ನನ್ನ watch hour ಮೇಲೆ ತೋರಿಸ್ತಾ ಇದೆ, ಓಕೆನಾ? ಸೊ ಇದು ಬರೀ 28 ಡೇಸ್ದಾಗಿರುತ್ತೆ ಸ್ನೇಹಿತರೆ. ಅಂಡರ್ಸ್ಟುಡ್? ನೀವು ರಿಯಲ್ watch hour ನೋಡಬೇಕು ಅಂತ ಅಂದಾಗ ಸಿ, ನೀವು ಅರ್ನಿಂಗ್ ಸೆಕ್ಷನಿಗೆ ಬನ್ನಿ. ಅಲ್ಲಿ ಅರ್ನಿಂಗ್ ಸೆಕ್ಷನಲ್ಲಿ ನೋಡಿ, ಫುಲ್ ಎಂಡಿಂಗ್ ನೀವು ಸ್ಕ್ರಾಲ್ ಮಾಡಿದ್ರೆ ಅಲ್ಲಿ ನಿಮಗೆ ಪಬ್ಲಿಕ್ watch hour, subscribers ಅಂತ ಇರುತ್ತೆ. ಒಂದು ಕ್ರೈಟೀರಿಯಾ ಏನು ಇಲ್ಲ, 3000 watch hour ಮಾಡಿಕೊಂಡು 500 ಸಬ್ಸ್ಕ್ರೈಬರ್ ಕಂಪ್ಲೀಟ್ ಮಾಡ್ಕೊಬಿಟ್ರು ಅಲ್ಲಿ ನಿಮ್ಗೆ ಆಫ್ ಮಾನಿಟೈಸೇಷನ್ ಆನ್ ಆಗುತ್ತೆ. ಮಿನಿಮಮ್ 3000 watch hour ಆಗಲೇಬೇಕು. ಅಂಡರ್ಸ್ಟುಡ್? ಸೊ ಸೆಕೆಂಡ್ ಕ್ರೈಟೀರಿಯಾ ಏನು?
ಸೊ ಇಲ್ಲ 4000 watch hour ಮಾಡ್ಕೊಳ್ಳಿ, ಪ್ಲಸ್ 1000 ಸಬ್ಸ್ಕ್ರೈಬರ್ ಮಾಡಿಕೊಂಡ್ರೆ ನಿಮ್ಮ ಚಾನಲ್ ಕಂಪ್ಲೀಟ್ಲಿ ಮಾನಿಟೈಸ್ ಆಗುತ್ತೆ ಅಲ್ವಾ? ಸೊ ಇಲ್ಲಿದೆ ಟ್ವಿಸ್ಟ್ ಏನು ಅಂತಂದರೆ, ನಾವು ಈ ವಾಚ್ ಅವರ್ನ ನೋಡಿ ಕನ್ಸಿಡರ್ ಮಾಡಬೇಕಾಗುತ್ತೆ ಸ್ನೇಹಿತರೆ. ಇಲ್ಲಿ ನೋಡಿ, ಇಲ್ಲಿ ಲಾಸ್ಟ್ 365 ಡೇಸ್ದು ಇರುತ್ತೆ. ಅಂಡರ್ಸ್ಟುಡ್? ಸೊ ಆಮೇಲೆ ಇಲ್ಲಿ ನೋಡಿ, ಅಲ್ಲಿ ನಿಮ್ಮ ಸಬ್ಸ್ಕ್ರೈಬರ್ ಇರುತ್ತೆ, ಜೊತೆಗೆ ಇಲ್ಲಿ ಕೆಳಗಡೆ 90 ಡೇಸ್ ಇರುತ್ತೆ ಪಬ್ಲಿಕ್ ಶಾರ್ಟ್ಸ್ ವ್ಯೂಸ್. ಅದು ಬರೀ 90 ಡೇಸ್ ಅಂದರೆ 3 ಮಂತ್ಸ್. 90 ಡೇಸ್ ಅಂದ್ರೇನು? ಓನ್ಲಿ 3 ಮಂತ್ಸ್ ವೇರಿಯೇಷನ್ ಆಗ್ತಿರುತ್ತೆ. ಅಂಡರ್ಸ್ಟುಡ್? ಸೊ ಇಲ್ಲಿ ಲಾಸ್ಟ್ 365 ಡೇಸ್ ಅಂದರೆ 1 ಇಯರ್ ನಿಮ್ದು ಏನು ಡೇಟಾ ಇರುತ್ತೆ, ಅದ್ರ ವಾಚ್ ಅವರ್ ಇಲ್ಲಿ ಕೌಂಟ್ ಆಗುತ್ತೆ ಸ್ನೇಹಿತರೆ. ಆಮೇಲೆ ನಿಮ್ಗೊಂದು ಕಂಪ್ಲೇಂಟ್ ಏನು, ನಮ್ದು ಇನ್ನೂ ಜಾಸ್ತಿ ಆಗಬೇಕಿತ್ತು, ಬರೀ ಇಷ್ಟೇ ಇದೆಯಲ್ಲ ಅಂತ ನೀವು ಅನ್ನೋದಾದರೆ, ಅಲ್ಲೊಂದು ಲೈನ್ ಕೊಟ್ಟಿದ್ದಾರೆ, ನೀವು ಓದಿ. Showing data as of December 31, 2024. ಅಂದರೆ ಅಲ್ಲಿವರೆಗೂ ಡೇಟಾ ಮಾತ್ರ ನಾವು ತೋರಿಸ್ತಾ ಇದ್ದೀವಿ. ಡಿಸೆಂಬರ್ 31ರವರೆಗೂ ನಿಮ್ಮದು ಏನೇನು watch hour ಆ್ಯಡ್ ಆಗಿದೆ ಅಷ್ಟು ಡೇಟಾ ಮಾತ್ರ ನಾವು ತೋರಿಸ್ತಾ ಇದ್ದೀವಿ ಅಂತ. ಅಂದರೆ ಅರ್ಥ ಆಯಿತು ನಿಮಗೆ ಅಂತ ಅನ್ಕೋತೀನಿ ಸ್ನೇಹಿತರೆ. ಡಿಸೆಂಬರ್ ಇವತ್ತು ಆಲ್ರೆಡಿ ಡೇಟ್ 5th ಇದೆ, 5th R 6th ಇದೆ. ಸೊ ನಮ್ದು ಎಷ್ಟು ಒಂದು ವೀಕ್ ಹಿಂದೆ ಇರುತ್ತೆ. Understood? The as showing data as of December 31 ಆಯಿತಾ? ಅಲ್ಲಿವರೆಗೂ ಮಾತ್ರ ನಿಮ್ಮ watch hour ಆ್ಯಡ್ ಆಗಿರುತ್ತೆ. ಅದ್ರ ಮುಂದೊಂದೆಲ್ಲ ಇನ್ನೂ ಆ್ಯಡ್ ಆಗಿರೋದಿಲ್ಲ, ಕಮಿಂಗ್ ಡೇಸಲ್ಲಿ ಆ್ಯಡ್ ಆಗ್ತಾ ಹೋಗುತ್ತೆ. ಅಂಡರ್ಸ್ಟುಡ್? ನೀವು ಅದ್ರ ಬಗ್ಗೆ ವರಿ ಮಾಡಬೇಡಿ. ಸೊ ನಿಮ್ಮ ಕೆಲಸ ಏನಾಗಿರಬೇಕು, ವೀಡಿಯೋಸ್ ಹಾಕೋದ್ರ ಬಗ್ಗೆ, ಆಡಿಯನ್ಸ್ ಏನು ಲೈಕ್ ಮಾಡ್ತಾ ಇದ್ದಾರೆ, ಯಾವ ಟೈಮಿಂಗ್ ಹಾಕಬೇಕು, ಯಾವ ಕಂಟೆಂಟ್ ಹಾಕಬೇಕು, ಯಾವ ಜಾನರಲ್ಲಿ ವರ್ಕ್ ಮಾಡಬೇಕು, ಇದ್ರ ಬಗ್ಗೆ ಮಾತ್ರ ಆಗಿರಲಿ. ಅಂಡರ್ಸ್ಟುಡ್? ನೀವು ವಾಚ್ ಅವರ್ ಬಗ್ಗೆ ಎಲ್ಲೂ ಏನು ಮೋಸ ಮಾಡಲ್ಲ, ಯಾಕಂದರೆ ಯಾರಿಗೂ ಮೋಸ ಮಾಡೋ ಉದ್ದೇಶ ಇಲ್ಲ. ನಾವು ಯಾರು ಅವ್ರಿಗೆ ಏನು ಇವ್ರು ಪರ್ಟಿಕ್ಯುಲರಾಗಿ ಇವ್ರಿಗೆ ಮೋಸ ಮಾಡಬೇಕು, ಅವ್ರಿಗೆ ಮೋಸ ಮಾಡಬೇಕು ಅನ್ನೋ ಮನೋಭಾವ ಅವ್ರು ಯಾರಿಗೂ ಇರಲ್ಲ. ಅಂಡರ್ಸ್ಟುಡ್? ಸೊ ಇದು ಒಂದಾದರೆ ಇನ್ನೊಂದು ನಿಮಗೆ ತೋರಿಸ್ತೀನಿ ಬನ್ನಿ. ನಿಮ್ದು ಇನ್ನೂ ಎಕ್ಸ್ಟ್ರಾ ಇರುತ್ತಲ್ಲ, ಅದೊಂದು ತೋರಿಸ್ತೀನಿ ಬನ್ನಿ. ಅದಿನ್ನೂ ಇಲ್ಲಿ ಆ್ಯಡಪ್ ಆಗಿರೋದಿಲ್ಲ, ಅದೆಲ್ಲಿದೆ ಅಂತ ನಾನು ನಿಮಗೆ ತೋರಿಸ್ತೀನಿ ಬನ್ನಿ. ಈಗೇನು ಈ ಡ್ಯಾಶ್ ಬೋರ್ಡಿಗೆ ಬಂದಾಗ ಇಲ್ಲಿ ನೋಡಿ. ಸೊ ಇಲ್ಲಿ ನೋಡಿ, ಇಲ್ಲಿ ನೋಟಿಫಿಕೇಷನ್ಗೆ ಹೋದಾಗ ಆಲ್ ಅನಾಲಿಟಿಕ್ಸ್, ಅಚೀವ್ಮೆಂಟ್ಸ್, ಕಮೆಂಟ್ಸ್ ಎಲ್ಲ ಇರುತ್ತೆ. ಅಂಡರ್ಸ್ಟುಡ್? ಅಲ್ಲಿ ಅಚೀವ್ಮೆಂಟ್ಸ್ ಮೇಲೆ ನೀವು ಓಕೆ ಕೊಟ್ಟರೆ, ಸಿ, ಅದ್ರ ಮೇಲೆ ನೀವು ಓಕೆ ಕೊಟ್ಟಾಗ ನಿಮಗೆ ಲೈಫ್ ಟೈಮ್ ಅಂತ ಬರುತ್ತೆ. ಅಂಡರ್ಸ್ಟುಡ್? ಅದರಲ್ಲೂ ಸಹ ಯಾವ್ಯಾವ ದಿನದ್ದು ಅಂತಲೂ ಇರುತ್ತೆ, 28 ಡೇಸ್ ಇರ್ಬೋದು, ಆಯಿತಾ? ಸೊ ನೋಡಿ, ಇಲ್ಲಿ ನೋಡಿ, ಇಲ್ಲಿ ಓವರ್ ಆಲ್ ಎಷ್ಟಿದೆ ಅದೆಲ್ಲ ಅಲ್ಲಿಗೆ ಆ್ಯಡಪ್ ಆಗುತ್ತೆ. ಅಂಡರ್ಸ್ಟುಡ್? ನೋಡಿ, ಇಲ್ಲಿ ಟೋಟಲ್ ಎಷ್ಟಿದೆ. ಈಗ ನೋಡಿ, ಇಲ್ಲಿ ನಾವು ಎಗೇನ್ ಇಂಟರ್ಫೇಸಿಗೆ ನಾವು ಬಂದರೆ ಅಲ್ಲೇನಿದೆ, ಚಾನಲ್ ಅನಾಲಿಟಿಕ್ಸ್ ಇದೆ, ವಾಚ್ ಅವರ್ ಇದೆ, ವ್ಯೂಸ್ ಇದೆ. ನೀವು ವಾಚ್ ನಿಮ್ಮದು ನಂದು ಇನ್ನೂ ಒಂದಷ್ಟು ಆ್ಯಡ್ ಆಗಿಲ್ಲ ಮೇಡಮ್ ಅರ್ನಿಂಗ್ಸಲ್ಲಿ, ಇನ್ನೂ ನಂದು ಇನ್ನೂ ಜಾಸ್ತಿ ಆಗಬೇಕಿತ್ತು, ಕಡಿಮೆ ತೋರಿಸ್ತಿದೆ ಅಂತ ಹೇಳ್ತಿದ್ದೀರಾ. ಅದರಲ್ಲೂ ನಾನು ಹೇಳಿದ್ದೀನಿ ಒಂದು ವಾರ ಹಿಂದೆ ಇರುತ್ತೆ, as showing date as of now ಅಂತ ಬರುತ್ತೆ. ಸೊ ನಂದು ಇನ್ನೂ ಎಷ್ಟು ಬರಬೇಕು, ಅದು ಎಷ್ಟು ಆ್ಯಡ್ ಆಗಿದೆ ಅಂತ ನೀವು ತಿಳ್ಕೊಳ್ಳೋದಾದರೆ ಇಲ್ಲಿ ನೋಡಿ, ಈ ವಾಚ್ ಅವರ್ ಮೇಲೆ ನೀವು ಕ್ಲಿಕ್ ಮಾಡಿದಾಗ ಆಯಿತಾ? ಅಲ್ಲಿ ನೋಡಿ, ಅದ್ರ ಮೇಲೂ ಕ್ಲಿಕ್ ಮಾಡಿ, ಓಕೆನಾ? ಇಲ್ಲಿ ನೋಡಿ, ಇಲ್ಲಿ ವ್ಯೂಸ್ ಇದೆ, ಇಲ್ಲಿ ವಾಚ್ ಅವರ್ ಇದೆ. ನಿಮ್ಗೆ ಯಾವುದ್ರ ಮೇಲೆ ಬೇಕು? ಫಸ್ಟು ವ್ಯೂಸ್ ಮೇಲೆ ಕ್ಲಿಕ್ ಮಾಡೋಣ, ಓಕೆನಾ? ನೋಡಿ, ಅಲ್ಲಿ 28 ಡೇಸ್ದು ಇಷ್ಟಿದೆ, 90 ಡೇಸ್ದು ಎಷ್ಟಿದೆ? ಇಷ್ಟಿದೆ. 28 ಡೇಸ್ದು ಇಷ್ಟಿದೆ, 365 ಡೇಸ್ದು ಇಷ್ಟಿದೆ, ಅಂದರೆ ಓವರ್ ಆಲ್ ಒನ್ ಇಯರ್ದು ಇಷ್ಟಿದೆ. ಅರ್ಥ ಆಯ್ತಾ? ನೋಡ್ತೀನಿ, ಅದನ್ನು ನಾನು ಹೈಡ್ ಮಾಡೋದಾ ಏನು ಅಂತ ವೈಲ್ ಎಡಿಟಿಂಗ್ ಥಿಂಕ್ ಮಾಡ್ತೀನಿ. ಸಿ, ತೋರಿಸ್ತಾ ಇದೆ ನೋಡಿ, 563.415% more than previous 365 days. ಹಳೇದಕ್ಕಿಂತ ಸ್ವಲ್ಪ ಇಂಪ್ರೂವ್ ಆಗ್ತಿದೆ ಅಂತ ಅದರ ಅರ್ಥ. ಸೊ ಓಕೆನಾ? ನೋಡಿ, ಜಾನ್ದು ಇಷ್ಟಿದೆ, ಡಿಸೆಂಬರ್ ಮಂತದ್ದು ಏನಾಯಿತು, ಅದೆಲ್ಲ ನಿಮ್ಗೆ ಫುಲ್ ಅಲ್ಲೇ ಬರುತ್ತೆ, ಎಲ್ಲೂ ಮೋಸ ಆಗಲ್ಲ ಸ್ನೇಹಿತರೆ. ಸೊ ಬ್ಯಾಕ್ ಬನ್ನಿ. ಈಗ ವ್ಯೂಸ್ ಆಯಿತು, ವಾಚ್ ಅವರ್ಗೆ ಬರೋಣ. ವಾಚ್ ಅವರ್ ಮೇಲೆ ನೀವು ಪ್ರೆಸ್ ಮಾಡಿದ್ರೆ ನೋಡಿ, ಅಲ್ಲೂ ನೋಡಿ, ನೋಡಿ, 28 ಡೇಸ್ ಇದೆ, ಇಷ್ಟಾಗಿದೆ. 90 ಡೇಸ್ ಲಾಸ್ಟ್ 3 ಮಂತ್ಸದ್ದು ನೋಡಿ, ಇಷ್ಟಾಗಿದೆ. ಓವರ್ ಆಲ್ 365 ಡೇಸ್ ನೋಡಿ, ಎಸ್, ಒನ್ Thousand something ಏನಿದೆ, ಅರ್ಥ ಆಯ್ತಾ?
Oh my God.
ಅಷ್ಟು ಅದು ನಿಮ್ಮ original and overall permanent and confirmed watch hour ಸ್ನೇಹಿತರೆ. ನೋಡಿ, ಅಲ್ಲಿ ಲೆಸ್ ಇದೆ ಇನ್ನೂ ನಂದು, ಆಯಿತಾ? ಅರ್ನಿಂಗ್ಸಲ್ಲಿ ಇದು because ಒಂದು ವಾರ ಹಿಂದೆ ಇದೆ ಅದು, ಇದು ಎಕ್ಸಾಕ್ಟ್ ಆಗಿದೆ. ಅರ್ಥ ಆಯ್ತಾ? ನೋಡಿ, ಜಾನ್ವರಿಲಿ ಎಷ್ಟು ಅವರ್ ಬಂತು, ಇವತ್ತು ಜಾನ್ 5 ಅಂದರೆ ಎಷ್ಟು ಅವರ್ ಬಂತು, ಎವ್ರಿಥಿಂಗ್ will add. ನಿಮ್ಮದು ಚಾನಲ್ ಯಾರ್ಯಾರು ಎಲ್ಲೆಲ್ಲಿ ಕೂತ್ಕೊಂಡು ಹಳೆ ವೀಡಿಯೋ, ಹೊಸ ವೀಡಿಯೋ ಏನೇನು ನೋಡ್ತಾರೆ. ಎಗೇನ್, ಈ public watch hour is only count for video ಸ್ನೇಹಿತರೆ. ಬರೀ ಲಾಂಗ್ ವೀಡಿಯೋಸ್ದು ಮಾತ್ರ ಕೌಂಟ್ ಆಗುತ್ತೆ. ಶಾರ್ಟ್ಸ್ ವ್ಯೂಸು ವಾಚ್ ಅವರ್ಗೆ ಕೌಂಟ್ ಆಗಲ್ಲ, ಅದು ಬರೀ ವ್ಯೂಸಿಗೆ ಸೇರ್ಕೊಳ್ಳುತ್ತೆ, ಆಯಿತಾ? ಮಾನಿಟೈಸೇಷನ್ ಆನ್ ಆದಮೇಲೆ ಅದಕ್ಕೂ ಅರ್ನಿಂಗ್ಸ್ ಬರುತ್ತೆ, ಅಮೌಂಟ್ ಬರುತ್ತೆ. ಬಟ್ ನಿಮ್ಮದು ವಾಚ್ ಅವರ್ ಕಂಪ್ಲೀಟ್ ಮಾಡಲೇಬೇಕು ಮಾನಿಟೈಸೇಷನ್ಗೆ ಅನ್ನೋ ಕ್ರೈಟೀರಿಯಾ ಏನಿದೆ, ಆ ಕ್ರೈಟೀರಿಯಾ ನೀವು ಫಾಲೋ ಮಾಡಬೇಕು ಅಂತ ಅಂದರೆ only public watch hour for long videos ಮಾತ್ರ ಕೌಂಟ್ ಆಗುತ್ತೆ. ಅರ್ಥ ಆಯಿತು ಅಂತ ಭಾವಿಸ್ತೀನಿ. ಸೊ ನೋಡಿ, ಎಷ್ಟು ನೀಟಾಗಿ ಗೊತ್ತಾಗುತ್ತೆ ವಾಚ್ ಅವರ್ ಎಷ್ಟಿದೆ, 365 ಡೇಸ್ ಎಷ್ಟಿದೆ ಅಂತ. ಈ ಲೈಫ್ ಟೈಮಲ್ಲಿ ನೋಡಿದಾಗ ನಿಮಗೆ ಪರ್ಮನೆಂಟಾಗಿ ಗೊತ್ತಾಗುತ್ತೆ. ಅಲ್ಲಿ ಅರ್ನಿಂಗ್ ಸೆಕ್ಷನಲ್ಲಿ ಬರುತ್ತಲ್ಲ ಪಬ್ಲಿಕ್ ವಾಚ್ ಅವರು, ಅದು ಅಪ್ಡೇಟ್ ಆಗ್ತಾ ಹೋಗುತ್ತೆ ಒನ್ ವೀಕ್ ಆಗ್ತಾ ಆಗ್ತಾ ಆಗ್ತಾ. ಯಾಕಂದ್ರೆ ಅವ್ರಿಗೂ ಟೈಮ್ ಬೇಕಲ್ವ, ಇವತ್ತೊಂದು ಇವತ್ತೊಂದೇ ಅಪ್ಡೇಟ್ ಆಗ್ಬಿಡೋದಿಲ್ಲ. ಆ ಸಿಸ್ಟಮ್ ಪ್ರಿಪೇರ್ ಆಗಿರೋದೇ ಆಗಿರುತ್ತೆ, ಆ ಡಿಸೈನ್ ಆಗಿರೋದೇ ಆ ಥರ ಇರುತ್ತೆ ಅವ್ರದ್ದು algorithms and all. So confusion clear ಆಯಿತು ಅನ್ಕೋತೀನಿ. ಸೊ ಹೊಸ್ದಾಗಿ ಯಾರು ನೋಡ್ತಿದ್ದೀರಾ, ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸೊ ಇದು ಕಂಪ್ಲೀಟ್ ಯೂಟ್ಯೂಬ್ ಏನು ಯೂಟ್ಯೂಬ್ ಸ್ಟುಡಿಯೋ ಏನೇನು ನೋಡ್ಬೋದು, ನಿಮಗೆಲ್ಲ ವಿಷಯ ಅಲ್ಲೇ ಸಿಗುತ್ತೆ ಅಂತ ನಾನು ಹೇಳ್ತೀನಿ. ಅದ್ರದ್ದು ಅಪ್ಕಮಿಂಗ್ ವೀಡಿಯೋ ಮಾಡ್ತೀನಿ ಕಂಪ್ಲೀಟು. ಸೊ ಈಗ ಇದು ವಾಚ್ ಅವರ್ದು ಮೇಜರ್ ಪ್ರಾಬ್ಲಮ್ ನಿಮ್ಗೆ ಕ್ಲಿಯರ್ ಆಯಿತು ಅಂತ ಭಾವಿಸ್ತೀನಿ. ಸೊ ವೀಡಿಯೋಸ್ ಹಾಕಿ, ಅಂಡರ್ಸ್ಟುಡ್? ಯಾವುದು ಲೆಸ್ ಆಗಲ್ಲ. ವ್ಯೂಸ್ ಲೆಸ್ ಆಗೋಯ್ತು, watch hour ಲೆಸ್ ಆಗೋಯ್ತು ಅಂತ ನೀವೇನು ಅನ್ಕೋತೀರಾ, that all 28 days ಬಿಫೋರ್ದಷ್ಟೇ ಸ್ನೇಹಿತರೆ. 28 ದಿನದಲ್ಲಿ ನಮ್ಮ ಆ್ಯಕ್ಟಿವ್ ಹೇಗಿದೆ, ನಾವು ಆ್ಯಕ್ಟಿವ್ ಆಗಿದ್ದೀವ ಚಾನಲಲ್ಲಿ, ವೀಡಿಯೋಸ್ ಪೋಸ್ಟ್ ಮಾಡ್ತೀವಿ. ಒನ್ ಮಂತಲ್ಲಿ ತುಂಬ ಚೆನ್ನಾಗಿರುತ್ತೆ, because ನಾವು ಚೆನ್ನಾಗಿ ಎಂಗೇಜ್ ಆಗಿರ್ತೀವಿ. ಒನ್ ಮಂತಲ್ಲಿ ನಾವೇನು ವೀಡಿಯೋಸೇ ಹಾಕಿರೋದಿಲ್ಲ. ಸೊ ಇದೆಲ್ಲ ಮ್ಯಾಟರ್ ಆಗುತ್ತೆ ಸ್ನೇಹಿತರೆ. ಸೊ ಅರ್ಥ ಆಯಿತು ಅಂತ ಭಾವಿಸ್ತೀನಿ. ಸೊ ಪಬ್ಲಿಕ್ ವಾಚ್ ಅವರ್ದು ಕೌಂಟ್ ಆಗುತ್ತೆ. ಅರ್ನಿಂಗ್ ಸೆಕ್ಷನಲ್ಲಿ ನೋಡ್ಕೊಳ್ಳಿ, ಇಲ್ಲ ಲೈಫ್ ಟೈಮಲ್ಲಿ ನೋಡ್ಕೊಳ್ಳಿ. ಆ ಸ್ಟಾರ್ಟಿಂಗ್ ಇಂಟರ್ಫೇಸಲ್ಲಿ ಅಲ್ಲಿ ಏನು ಬರುತ್ತೆ ಅದನ್ನು ನೋಡಿ ಗಾಬರಿ ಬೀಳ್ಬೇಡಿ. ಅದು 28 ಡೇಸ್ ಅದು ಮಾತ್ರ ಆಗಿರುತ್ತೆ. ಇಲ್ಲಿ ವಾಚ್ ಅವರು, ಇಲ್ಲಿ ವ್ಯೂಸ್ ಅದೇನಿದೆ ಅದು ಓನ್ಲಿ ಫಾರ್ 28 ಡೇಸ್. ಅಲ್ಲಿ ಅಪ್ ಆದರೂ ಆಗ್ಬೋದು, ಇಲ್ಲ ಡೌನ್ ಆದರೂ ಆಗ್ಬೋದು ಆ್ಯರೋ ಮಾರ್ಕ್, ಓಕೆನಾ? Because ನೀವು ಚೆನ್ನಾಗಿ ಮಾಡಿದಾಗ ಅದು ಅಪ್ ಅಪ್ ಹೋಗುತ್ತೆ, ನಿಮ್ಮ ಪರ್ಫಾರ್ಮೆನ್ಸ್ ಸ್ಲೋ ಆದಾಗ ಅದು ಡೌನ್ ತೋರಿಸ್ತಾ ಹೋಗುತ್ತೆ. ಇಷ್ಟೇ ಅದು, ಅರ್ಥ ಆಯ್ತಾ? ಆರಾಮಾಗಿ ವೀಡಿಯೋಸ್ ಮಾಡಿ, ಬರೀ ಲೈವ್ ಮಾಡಿಕೊಂಡೆ ಕೂರಬೇಡಿ. ಒನ್ಸ್ ಇನ್ ಅ ವೈಲ್ ಲೈವ್ ಮಾಡಿ, ಬಟ್ ಲೈವ್ ಮಾಡಿಕೊಂಡೆ ನೀವು ಮಾನಿಟೈಸೇಷನ್ ಆನ್ ಮಾಡಿಕೊಂಡ್ರೆ ಮುಂದೆ ವೀಡಿಯೋಸ್ಗೆ ಹೊಡ್ತಾ ಬೀಳುತ್ತೆ ಸ್ನೇಹಿತರೆ. ಇಷ್ಟು ಹೇಳ್ತಾ, ನನ್ನ ಚಾನಲ್ ಇಷ್ಟ ಆಗಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಒಪಿನಿಯನ್ ತಿಳಿಸಿ, ನನಗೂ ತಿಳಿಸಿ. ನಂದೇನಾದ್ರು ಮಿಸ್ಟೇಕ್ಸ್ ಇದ್ದರೆ I will rectify, because ನಾವೇನು ಪಂಡಿತರಲ್ಲ, ನಾವು ಒಬ್ರು ಚಾನಲ್ ನೋಡೇ ನೋಡೇ ನಾವು ಕಲ್ತ್ಕೊಳ್ಳೋಕೆ ಸಾಧ್ಯ, ಅರ್ಥ ಆಯ್ತಾ? ಎಲ್ಲರೂ ಅಷ್ಟೇ, ಎಲ್ಲದರಿಂದನೂ ಕಲಿಯೋದಕ್ಕೆ ಸಿಗುತ್ತೆ, ಕಲೀರಿ, ಒಳ್ಳೇದನ್ನು ಒಳ್ಳೆ ಥರನೇ ಸ್ವೀಕರಿಸಿ ಅಂತ ಹೇಳ್ತಾ ಮತ್ತೆ ಇನ್ನೊಂದು ಒಳ್ಳೆ ವಿಡಿಯೋದಲ್ಲಿ ಸಿಗುವ ಸ್ನೇಹಿತರೆ. ಯಾವ ಥರದ ವೀಡಿಯೋ ಎಕ್ಸ್ಪೆಕ್ಟ್ ಮಾಡ್ತೀರಾ ಅನ್ನೋದನ್ನು ಕಮೆಂಟ್ ಮಾಡಿ. Thank you so much ಇಷ್ಟೊತ್ತವರೆಗೂ watch ಮಾಡಿದ್ದಕ್ಕೆ. ಟಾಟಾ, ಬಾಯ್ ಬಾಯ್ ಸ್ನೇಹಿತರೆ, ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಸಿಗುವ.